Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಗುಡಿಬಂಡೆ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಜಿಲ್ಲಾ ಅಧ್ಯಕ್ಷರಾದ ಕೋಡಿಗಲ್ ರಮೇಶ್ ಅಣ್ಣನವರು ಮಾತನಾಡಿ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಎಂದರೆ ಎಲ್ಲಾ ಜಾತಿಯವರು ಒಗ್ಗೂಡಿಕೊಂಡು ಪಾರ್ಟಿ ಕಟ್ಟುವುದು. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಮತ್ತು ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಚುನಾವಣೆಗೆ ಯಾವ ತರಹ ಸ್ಪರ್ಧೆ ಮಾಡಬೇಕು ಎಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ, Chikkaballapur ಜಿಲ್ಲೆಯ ಉಸ್ತುವಾರಿಗಳಾದ ಹೆಣ್ಣೂರು ನಂದೀಶ್ ಅಣ್ಣನವರು ಈ ಸಂದರ್ಭದಲ್ಲಿ ಮನುವಾದ ಅಂದ್ರೆ ಏನು, ಭೀಮವಾದ ಅಂದ್ರೆ ಏನು ಮತ್ತು ಪಾರ್ಟಿಯನ್ನು ಯಾವ ತರಹ ಕಟ್ಟಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂತಾಮಣಿ ನಾಗಪ್ಪನವರು ಮತ್ತು ರಾಜ್ಯ ಪ್ರಧಾನಿ ಕಾರ್ಯದರ್ಶಿಗಳಾದ ಚಿಕ್ಕಬಳ್ಳಾಪುರ ಮುನಿಕೃಷ್ಣಪ್ಪನವರು, ಮಹಿಳಾ ಅಧ್ಯಕ್ಷರು ಬಾಗೇಪಲ್ಲಿ ಅನಿತಾರವರು, Chikkaballapur ಜಿಲ್ಲೆಯ ಸಂಯೋಜಕರು ಆನಂದ, Chikkaballapur ಜಿಲ್ಲೆಯ ಉಪಾಧ್ಯಕ್ಷರು ವೆಂಕಿ ಸುರೇಶ ದೇವರಾಜ್ ಮತ್ತು ನೂತನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತಹ ನರೇಂದ್ರರವರು ಮತ್ತೆ ಗುಡಿಬಂಡೆ ತಾಲೂಕಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಫೋಟೋ తీయండి, అది ಉದ್ಘಾಟನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಆಸೀನರಾದಂಥ ಸನ್ಮಾನ್ಯ ಗೌರವಾನ್ವಿತ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಾಗಪ್ಪನವರೇ ಹಾಗೂ ಹಾಗೇನೆ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮುನಿಕೃಷ್ಣಪ್ಪನವರೇ, ಮತ್ತೆ ನಮ್ಮ ರಾಜ್ಯ Chikkaballapur ಜಿಲ್ಲೆಯ ಉಸ್ತುವಾರಿ ವಹಿಸಿಕೊಂಡಂತ ನಂದೀಶಣ್ಣವರೇ ಮತ್ತು ಮುಖ್ಯವಾಗಿ ನಮ್ಮ ಪಾರ್ಟಿಗೆ ಈ ದೇಶದ ಒಂದು ಅಕ್ಷರಾಭ್ಯಾಸವನ್ನ ತೆಗೆದುಕೊಟ್ಟಂತ.